Desi Vastu ವೀಕ್ಷಣೆ ಮಾಡುತ್ತಿರುವ ಸರ್ವ ಸದಸ್ಯರಿಗೂ ಕೂಡ ಶ್ರೀ Narasappa kamatagi ಮಾಡುವ ನಮಸ್ಕಾರಗಳು. ಇವತ್ತಿನ ಒಂದು ಸಮಾಚಾರ ಮನೆಯ ನೈಋತ್ಯ ಭಾಗ ಅಥವಾ ಸೌತ್ ವೆಸ್ಟ್ ಪೋರ್ಷನ್ ಅಂತ ಹೇಳ್ತೀವಿ, ಕುಬೇರ್ ಮೂಲೆ ಅಂತ ಹೇಳ್ತೀವಿ. ಸೊ ಸಾಮಾನ್ಯವಾಗಿ ಕುಬೇರ್ ಮೂಲೆ ಅಂತ ಬಂದಿದ್ದು ಹೆಸರು. ಇಲ್ಲಿ ಮನೆಯ ಯಜಮಾನ ಮಲ್ಕೊತಾನೆ, ಮನೆಯ ಯಜಮಾನನ ಅಕ್ಕಪಕ್ಕದಲ್ಲಿ ದುಡ್ಡು ಸಂಪತ್ತು ಅವನು ಗಳಿಸಿರುವಂತಹ ಹಣ ಒಡವೆ ಇರೋದ್ರಿಂದ ಕುಬೇರ ಮೂಲೆ ಅಂತೇಳಿ ಇದ್ರ ಹೆಸರು ಬಂತು. ಸೊ ಸದ್ಯಕ್ಕೆ ಆ ವಿಚಾರ ಬೇಡ. ಸದ್ಯಕ್ಕೆ ಟಾಪಿಕ್ ಏನಪ್ಪ ಅಂತಂದರೆ ನೈಋತ್ಯ ಭಾಗ ಹೇಗಿರಬೇಕು, ಮನೆಯ ನೈಋತ್ಯ ಭಾಗ ಹೇಗಿರಬೇಕು. ಸಪೋಸ್ ಇದು this is ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, north east, south east, south west, north west. ಅಂದರೆ ಕೆಲವೊಬ್ಬರಿಗೆ ಇಂಗ್ಲೀಷ್ನಲ್ಲಿ ಸ್ವಲ್ಪ ಅರ್ಥ ಆಗುತ್ತೆ, ಕೆಲವೊಬ್ಬರಿಗೆ ಕನ್ನಡ ಅರ್ಥ ಆಗುತ್ತೆ ಅನ್ನೋಕ್ಕೋಸ್ಕರ ಎರಡು ಲ್ಯಾಂಗ್ವೇಜನ್ನು ಯೂಸ್ ಮಾಡ್ತಾಯಿದ್ದೀನಿ. So this is a south west portion, ನೈಋತ್ಯ ಭಾಗ. ಈ ಭಾಗ ನೈಋತ್ಯ ಭಾಗ. ಸೊ ಮನೆಯ ಒಳಗಡೆ ಅಥವಾ ಹೊರಗಡೆ south west portion is a powerful portion of the house ಅಂತ ಹೇಳ್ತೀವಿ. So this is a powerful portion of the house. ಇಲ್ಲಿ ಮನೆಯ ವಾಸ್ತು ವಿಚಾರಕ್ಕೆ ತೆಗೆದುಕೊಂಡಾಗ, ಈ ವಾಸ್ತು ವಿಚಾರಕ್ಕೆ ತೆಗೆದುಕೊಂಡಾಗ ನೈಋತ್ಯ ಎಷ್ಟು ಪರ್ಫೆಕ್ಟ್ ಆಗಿರುತ್ತೆ ಆ ಮನೆಯ ಸದಸ್ಯರು ಮತ್ತು ಮನೆಯ ಯಜಮಾನ ಪವರ್ಫುಲ್ ಆಗಿರ್ತಾನೆ ಅನ್ನುವಂಥದ್ದು. ಒಂದು ವೇಳೆ ನೈಋತ್ಯ ಭಾಗದಲ್ಲಿ ಏನಾದರೂ ದೋಷ ಬಂದಲ್ಲಿ ಆ ಮನೆ ಯಜಮಾನ ಆದಷ್ಟು ಬೇಗ ಸಫರ್ ಆಗ್ತಾನೆ. ಅದು ಬಿಸ್ನೆಸ್ ಇರ್ಬೋದು, ಹೆಲ್ತ್ ಇಶ್ಯೂಸ್ ಇರ್ಬೋದು, ರಿಲೇಷನ್ ಇರ್ಬೋದು, ಅಥವಾ ಒಂದು ಶೈಕ್ಷಣಿಕವಾಗಿರ್ಬೋದು, ಮಾನಸಿಕ ಸ್ಥೈರ್ಯ ಅಂತ ಹೇಳ್ತೀವಿ. ಅದನ್ನೆಲ್ಲ ಪಡ್ಕೋಬೇಕಂದ್ರೆ ಮತ್ತು ಕಳ್ಕೋಬೇಕಂತಂದರೆ ಅರ್ನಿಂಗು ಆ್ಯಂಡ್ ಲೂಸಿಂಗ್ ಅಂದರೆ ನೈಋತ್ಯ ಭಾಗ. ಸೊ ಈ ಭಾಗ ಕೇವಲ ಮನೆಯ ಯಜಮಾನ ಮತ್ತು ಯಜಮಾನಿಗೆ ಮೀಸಲಾಗಿರುವಂತಹ ಸ್ಥಳ, ಅಂದರೆ ಫಾರ್ ಬೆಡ್ರೂಮ್ ಅಂತ ಹೇಳ್ತೀವಿ ನಾವು. ಸೊ ಕಾಮನ್ ಆಗಿ so you can use as a bedroom only. ಮನೆಯ ಯಜಮಾನ ಮತ್ತು ಯಜಮಾನಿಯ ಮಲಗುವುದಕ್ಕೆ ಮಾತ್ರ ಇದು, ಬೆಡ್ರೂಮ್ ಆಗಿ ಬಳಸಿಕೊಳ್ಳೋದಕ್ಕೆ ಮಾತ್ರ ಇದು ಸೂಕ್ತವಾಗಿರುವ ಜಾಗ. ಈ ಜಾಗದಲ್ಲಿ ನೀವು ಬೇರೆ ಏನು ಮಾಡುವಂತಿಲ್ಲ. ಒಂದು ವೇಳೆ ಪಡಸಾಲೆ ಮಾಡುವಂತಿಲ್ಲ, ಅಡುಗೆ ಮನೆ ಮಾಡುವಂತಿಲ್ಲ, ಆಮೇಲೆ ಟಾಯ್ಲೆಟು ಬಾತ್ರೂಮ್ ಮೊದಲೇ ಮಾಡುವಂತಿಲ್ಲ, guest room no, children's bedroom no, ಆಮೇಲೆ ಮೆಡಿಟೇಷನ್ ನೋ, ಎಲ್ಲ ದೇವ್ರ ಮನೆ ಮಾಡಲೇಬಾರದು. ಸೊ ಈ ಭಾಗ ಕೇವಲ ಮನೆಯ ಯಜಮಾನ ಮತ್ತು ಯಜಮಾನಿಗೆ ಒಂದು ಬೆಡ್ರೂಮ್ ಆಗಿ ಮೀಸಲಿರಬೇಕು. ಸಾಧ್ಯವಾದಷ್ಟು ಈ ಒಂದು ಭಾಗವನ್ನು ಮಲಗುವ ಕೋಣೆ. ನಾ ಇಷ್ಟೊತ್ತನ ಹೇಳಿದ್ದು ಈಗ ಏನೇನು ಇರಬಾರ್ದು ಅಂತ ಹೇಳಿದ್ದೀನಿ. ಒಂದು ವೇಳೆ ಇದ್ದರೆ ಸಮಸ್ಯೆ ತಪ್ಪಿದ್ದಲ್ಲ, ತಿಳ್ಕೊಂಬಿಡಿ. ಟಾಯ್ಲೆಟ್ ಬಾತ್ರೂಮ್ ಬಂದರೂ ಸಮಸ್ಯೆ ತಪ್ಪಿದ್ದಲ್ಲ, ಇಲ್ಲೇನಾದರೂ ಕಿಚನ್ ಬಂದರೂ ಸಮಸ್ಯೆ ತಪ್ಪಿದ್ದಲ್ಲ. ಒಂದು ವೇಳೆ ಇಲ್ಲಿ ಏನಾದ್ರು ಡೋರ್ ಅಂತ ಏನಾದ್ರು ಬಂದಿದ್ರೆ, ಈ ಮೂಲೆಗೆ ಡೋರು, ಇಲ್ಲಿ ಏನಾದ್ರು ಬ್ಯಾಕ್ ಡೋರ್ ಏನಾದ್ರು ಬಂದಿದ್ರೆ ಸಮಸ್ಯೆ ತಪ್ಪಿದ್ದಲ್ಲ. ಅಥವಾ ಇದನ್ನು ನೀವು ಲಿವಿಂಗ್ ಹಾಲ್ ಅಥವಾ ಎಂಟ್ರೆನ್ಸ್ ಹಾಲ್ ಅಂತ ಏನಾದ್ರು ಮಾಡಿಕೊಂಡ್ರು ತಪ್ಪಿದ್ದಲ್ಲ. ಅಂದರೆ ಈ ಒಂದು ಎನರ್ಜಿ ಈ ಮನೆಗೆ ಇಲ್ಲ ಅಂತ ತಿಳ್ಕೋಬೇಕು. ಸೊ ಸಾಧ್ಯವಾದಷ್ಟು ನೈಋತ್ಯ ಭಾಗವನ್ನು ಮಲಗುವ ಕೋಣೆ, ಅದು ಮನೆಯ ಹಿರಿಯರು ಅಥವಾ ಮನೆಯ ಯಜಮಾನ ಯಜಮಾನಿಗೆ ಮೀಸಲಾಗಿರುವಂಥ ಸ್ಥಳ. ಅದಕ್ಕೋಸ್ಕರ ಮನೆಯ ಮಕ್ಕಳಿಗೆ ಬೆಡ್ರೂಮು ಬೇಡ, ಕಿಚನ್ನು ಬೇಡ, ಟಾಯ್ಲೆಟು ಬಾತ್ರೂಮ್ ಬೇಡ, ಏನೂ ಬೇಡವೇ ಬೇಡ. ಕೇವಲ ಸೀಮಿತವಾಗಿರುವುದು ನೈಋತ್ಯ ಬೆಡ್ರೂಮ್, ಬೆಡ್ರೂಮ್ಗೆ ಮಾತ್ರ ಸೀಮಿತ. ನೈಋತ್ಯದಲ್ಲಿ ಬಾರ ಇರಿಸ್ಬೇಕಂತ ಹೇಳ್ತಾರಲ್ರಿ, ನಾವು ಸ್ಟೋರ್ ರೂಮ್ ಮಾಡ್ಬೋದಾ, ಚೀಲ ಹಚ್ಬೋದಾ, ಅದನ್ನ ಇಡ್ಬೋದಾ, ಇದನ್ನ ಇಡ್ಬೋದಾ? ಬೇಡವೇ ಬೇಡ. ಏನೇ ಇಟ್ಟರೂ ಕೂಡ ಒಂದು ಕಾಟನ್ನು ಹಾಕೊಳ್ಳೇಬೇಕು. ಸಪೋಸ್ ಇದೊಂದು ರೂಮ್ ಇದೆ, ಇಲ್ಲೆಲ್ಲ ನಾವು ಚೀಲ ಇಟ್ಟಿವ್ರಿ ಮನೆಯಾಗ ಅಂತಂದ್ರೂ ಅಲ್ಲಿ ಮನೆ ಯಜಮಾನ ಮತ್ತು ಯಜಮಾನಿ ಅಲ್ಲಿ ಬಳಸಲೇಬೇಕು ಅನ್ನುವಂಥ ವಿಚಾರವನ್ನು ತಿಳಿಸುತ್ತಾ ಈ ಒಂದು ವಿಡಿಯೋ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಮತ್ತು ಬೇರೆದವರಿಗೂ ಕೂಡ ಶೇರ್ ಮಾಡಿ. ಹೆಚ್ಚಿಗೆ ಶೇರ್ ಮಾಡೋದ್ರಿಂದ ಎಲ್ಲರಿಗೂ ತಲುಪುತ್ತೆ. ಅವ್ರಿಗೂ ಕೂಡ ಏನಾದ್ರು ಡೌಟ್ಸ್ ಇದ್ದರೆ ಈ ವಿಡಿಯೋದ ಮುಖಾಂತರ ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ದಾರಿ ಆಗುತ್ತೆ ಅನ್ನುವಂಥದ್ದು. ಮತ್ತೇನಾದರೂ ಹೆಚ್ಚಿನ ಪ್ರಶ್ನೆ ಸಂದೇಹಗಳಿದ್ದರೆ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ, ಲೈಕ್ ಮುಖಾಂತರ, ನಿಮ್ಮ ಖುಷಿಯನ್ನು ಲೈಕ್ ಮುಖಾಂತರ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಹಂಚಿಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರಗಳು.